ಇಂಪಾರ್ಟೆಂಟ್ ಪರ್ಸನ್ ಅಲ್ಲಿ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂಡ್ ಒನ್ ಅಂಡ್ ಓನ್ಲಿ ನಮ್ಮ ವೆಂಕಟಪ್ಪ ನಮ್ಮಮ್ಮ ಹಿಂಗ್ ಯಾವಾಗ ಏನೋ ಮಾಡ್ತಿರ್ತಾರೆ ತಲೆ ಕಟ್ಸ್ಕೊಬಿಡಿ ವೆಂಕಟೇಶಪ್ಪ ನಾನು ಮೀಡಿಯಾ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ವೆಂಕಟೇಶಪ್ಪನ ಕಡೆಯಿಂದ ನಮಗೆ ಮೆಟ್ರೋ ಚೀಫ್ ಆಗಿದ್ರು ಅವ್ರ ಅವ್ರಿಗಿಬ್ರು ಗಂಡು ಮಕ್ಕಳಿರೋದು ಅದೇ ನನ್ನ ನಾನು ತತ್ತು ತಗೊಂಡಿದ್ದಾರೆ ತತ್ತು ಪುತ್ರಿ ಏನಪ್ಪ ನಮಸ್ಕಾರ ಎಲ್ಲ ಇವನು ಫಸ್ಟ್ ನನಗೆ ಪರಿಚಯ ಆಗಿದ್ದು ಟಿವಿ ಒನ್ ಅಲ್ಲಿ ಮೆಟ್ರೋ ಚಿಪ್ ಆಗಿದ್ದಲ್ಲೂ ಅವ್ರು ರಿಪೋರ್ಟರ್ ಆಗಿ ಫಸ್ಟ್ ಬಂದಿರ್ತು ಆ ಕೆಲಸ ಏನ ಕಲಿಯೋದು ಅವಾಗ ಕಲಿಕೆ ಇದೆ ತುಂಬಾ ಎಫರ್ಟ್ ಆಗ್ತಿದ್ಲು ಡೇ ಅಂಡ್ ನೈಟ್ ವರ್ಕ್ ಮಾಡ್ತಿದ್ಲು ಇವ್ರ ಎಫರ್ಟೇ ಇವ್ನ ಇವತ್ತು ಅಲ್ಲಿ ತಗೋಣ ನಿಲ್ಸಿದೆ ಅಫ್ಕೋರ್ಸ್ ನನಗೂ ಹೆಣ್ಮಕ್ಳು ಇಲ್ಲ ಇವ್ರು ನನ್ನ ಮಗಳ ತರ ಏನೇ ಬೆಳಿಲಿ ಸಪೋರ್ಟ್ ಮಾಡ್ತೀನಿ ಮಕ್ಕಳು ಬೆಳಿಬೇಕಲ್ವಾ ನಾನು ಸತ್ ಮೇಲೆ ನನ್ನ ಹೆಸರು ಹೇಳೋ ಇರಬೇಕು ಅನ್ನೋ ಅಂತ ಭಾವನೆ ನನ್ನದು ದಯವಿಟ್ಟು ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಅರ್ಥವನ್ನ ಕೊಡಬೇಡಿ ನಿಮ್ಮೆಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಅದು ಅಲ್ಲದೆ ಆ ಕಮೆಂಟ್ ಬಾಕ್ಸ್ ಅಲ್ಲಿ ಎಲ್ಲಿ ಆ ಮುದಿಯ ಎಲ್ಲಿ ಆ ಮುದಿಯಳಿಮಯ ಮ ಮನ್ಸಕ್ ಬಂದ ಹಾಗೆ ಕಮೆಂಟ್ ಹಾಕ್ತಿದ್ದೀರಾ ಇದರಿಂದ ತುಂಬಾನೇ ಹರ್ಟ್ ಆಗ್ತಿದೆ ಏನು ಇಲ್ಲದೆ ಇದ್ರೂ ಇದೆ ಅಂತ ಹೇಳಿ ತೋರಿಸ್ತಿದಿರಾ ಎರಡು ಸೆಕೆಂಡ್ ವಿಡಿಯೋನ ಸ್ಲೋ ಮಾಡಿ ಐದು ಸೆಕೆಂಡ್ ಮಾಡಿ ರಾಸಲೀಲೆ ವಿಡಿಯೋ ಅಂತ ಹೇಳ್ತಿದ್ದೀರಾ ಅದ್ರಲ್ಲಿ ಎಲ್ಲಿ ಕಾಣಿಸ್ತಿದೆಯೋ ರಾಸಲೀಲೆ ಕಾಣಿಸ್ತಿದ್ಯೋ ಅಬ್ಬನಿಗೆ ಗೊತ್ತು ಹಾಗೆ ಈ ಆ ಒಂದು ವಿಡಿಯೋವನ್ನು ತಗೊಂಡಿದ್ದು ನನ್ನ ಫ್ರೆಂಡ್ ಬರ್ಡೇ ಅಲ್ಲಿ ನಾವೆಲ್ಲರೂ ಚಿಕ್ಕಮಂಗ್ಳೂರ್ಗೆ ಹೋಗಿದ್ವಿ ನೀವು ನೋಡ್ತಿದ್ದೀರಾ ನಾನು ಸೇಮ್ ಡ್ರೆಸ್ ಅನ್ನ ಹಾಕಿದೀನಿ ಸೇಮ್ ಡ್ರೆಸ್ ಅಲ್ಲಿ ಆ ವಿಡಿಯೋವನ್ನ ಮಾಡಿರೋದು ಈ ಒಂದು ವಿಡಿಯೋನ್ನ ರಾಸಲೀಲೆ ವಿಡಿಯೋ ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಸಂಬಂಧ ಕಟ್ಟಿ ನಿಮ್ಮ ಮನ್ಸಿಗೆ ಬಂದ ಹಾಗೆ ಮಾತಾಡ್ತಿದ್ದೀರಾ ದಯವಿಟ್ಟು ಹಾಗೆ ಮಾಡಬೇಡಿ